ನನ್ನ ಹೆಸರು ಆರಾಧ್ಯ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮಗೆ ಕನ್ನಡ ಜಲಚಕ್ರದ ಬಗ್ಗೆ ಪ್ರಾಜೆಕ್ಟನ್ನು ಕೊಟ್ಟಿದ್ದಾರೆ. ನಾನು ಒಂದೆರಡು ಸಾಲುಗಳನ್ನು ಹೇಳುತ್ತೇನೆ. ಆ, ಕಡಲ ನೀರು ಆ, ಸೂರ್ಯನ ಶಾಖದಿಂದ ಆವಿಯಾಗುತ್ತದೆ. ಆವಿಯಾಗಿ ಒಂದುಗೂಡಿ ಮೋಡವಾಗುತ್ತದೆ. ಮೋಡವಾಗಿ ಮಳೆ ಸುರಿಯುತ್ತದೆ. ಆ ಮತ್ತೆ ಕಡಲನ್ನು ಸೇರುತ್ತವೆ. ನಾನು ಈಗ ಒಂದೆರಡು ಸಾಲುಗಳನ್ನು ಪದ್ಯ ಹೇಳುತ್ತೇನೆ. ಕಡಲ ಏ, ಕಡಲ ಜಲವು ಕಾಯ್ದು ಕಾಯ್ದು ಆವಿಯಾಯಿತು. ಆವಿಯೆಲ್ಲ ಗಗನದೆಡೆಗೆ ತೇಲಿ ಹೋಯಿತು. ಒಂದು ಏ, ಗ- ಆವಿಯೆಲ್ಲ ಒಂದುಗೂಡಿ ಮೋಡವಾಯಿತು. ಆ, ಆವಿಯಾಗಿ ಗಗ ತಂಪು ತಗಲಿ ಮೋಡ ಕರಗಿ ಮಳೆ ಸುರಿಯಿತು. ಇಳೆಗೆ ಎಳೆದ ಮಳೆ ನೀರು ಹಳ್ಳವಾಯಿತು. ಹಳ್ಳವೆಲ್ಲ ಹರಿದು ಬಂದು ಹೊನಲ ಸೇರಿತು. ಹೊ- ಹೊನಲ ನೀರು ರಭಸದಿಂದ ಕಡಲ ಸೇರಿತು. ಕಡಲ ನೀರು ಮತ್ತೆ ಕಾಯ್ದು ಆವಿಯಾಯಿತು. ಆ, ಈ ಇನತು ಕಾರ್ಯ ಮತ್ತೆ ಮತ್ತೆ ಬಿಡದೆ ಸಾಗಿದೆ. ಜಲದ ಚಕ್ರ ಇಳೆಯ ಮೇಲೆ ನಿತ್ಯ ತಿರುಗಿದೆ. Thank you.